ನಮಸ್ಕಾರ, ವೆರಿ ಗುಡ್ ಈವ್ನಿಂಗ್. ನಾನು ಹರೀಶ್ ನಾಗರಾಜು, ನನ್ನ ಜೊತೆ ಜಾಯಿನ್ ಆಗಿದ್ದಾರೆ Very crucial, November 10ನೇ ತಾರೀಕಿಗೆ ಇಡೀ ದೇಶ ಕಾಯ್ತಾ ಇದೆ, ಇಡೀ ಕರ್ನಾಟಕ ರಾಜ್ಯವೂ ಕಾಯ್ತಾ ಇದೆ.
ನಾನ್ Sharmita Shetty.
ಸಿಂಪಲ್ ಲಾಜಿಕ್ ಏನಪ್ಪಾ ಅಂದ್ರೆ, ಕರ್ನಾಟಕದಲ್ಲಿ ಎರಡು ಕ್ಷೇತ್ರದ By Election ರಿಸಲ್ಟ್ ನಾಳೆ ಬರಬೇಕು, ಕೌಂಟ್ ಡೌನ್ ಸ್ಟಾರ್ಟ್. ಜೊತೆಗೆ ದೇಶದ ಮಟ್ಟಿಗೆ ಬಿಹಾರ ರಾಜಕಾರಣದಲ್ಲಿ ಈ ಬಾರಿ ಏನಾದರೂ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗೋಗುತ್ತಾ ಅಂತ ಎಲ್ಲರೂ ಬೆರಗುಗಣ್ಣಿನಿಂದ ಆ ಕಡೆ ಕೂಡ ನೋಡ್ತಾ ಇದ್ದಾರೆ. ವೆರಿ ಇಂಟ್ರೆಸ್ಟಿಂಗ್. ನಾವು ಕರ್ನಾಟಕದವರು ಆದಾಗ ಎರಡು ಕ್ಷೇತ್ರವನ್ನು ನಾವು ಕೂಡ ಹಾಗೆ ನೋಡ್ತೀವಿ. ಬಿಹಾರದ ಮಹಾ ಚುನಾವಣೆ, ಮಧ್ಯಪ್ರದೇಶದಲ್ಲಿ ಸರ್ಕಾರದ ಭವಿಷ್ಯ ನಿರ್ಧರಿಸುವ ಚುನಾವಣೆ, ಕರ್ನಾಟಕದಲ್ಲಿ ಚುನಾವಣೆ ಎಫೆಕ್ಟ್ ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರದಿದ್ದರೂ ಪ್ರತಿಷ್ಠೆ ಅಂತೂ ಇದ್ದೇ ಇರುತ್ತೆ. ಆ ಫೈಟ್ ಅಂತೂ ನಾವು ಎಕ್ಸ್ಪೆಕ್ಟ್ ಮಾಡಲೇಬೇಕು. ಇದೀಗ ದೇಶದ ರಾಜಕಾರಣ ನಾಳೆ ಎಲೆಕ್ಷನ್ ಕೌಂಟಿಂಗ್ನತ್ತ ಅಂತೂ ಗ್ಯಾರಂಟಿ ನೆಟ್ಟಿದೆ. ಅಫ್ಕೋರ್ಸ್ ನಾವು ಕೂಡ ಎಲ್ಲ ರೆಡಿಯಾಗಿದ್ದೀವಿ, ಇಡೀ ತಂಡವನ್ನು ಸಜ್ಜುಗೊಳಿಸಿದ್ದೀವಿ. ನಾಳೆ ಬೆಳಗ್ಗೆ 6 ಗಂಟೆಯಿಂದ ನಾವಂತೂ ನಿಮ್ಮ ಮುಂದೆ ಇದ್ದೇ ಇರ್ತೀವಿ. ಹಾಗಾದ್ರೆ ಇವತ್ತಿನ ಈ ಕಾರ್ಯಕ್ರಮ ಏನು?
ಅಫ್ಕೋರ್ಸ್ ಈಗ ನಿತೀಶ್ ಕುಮಾರ್ ಅವರು 4ನೇ ಬಾರಿಗೆ ಸಿಎಂ ಚುಕ್ಕಾಣಿ ಹಿಡಿಬೇಕು ಅಂತ ಹೇಳ್ಬಿಟ್ಟು ಇದು ನನ್ನ ಕೊನೆ ಚುನಾವಣೆ ಅಂತ ಹೇಳ್ಕೊಂಡೆ ಅವರು ಪ್ರಚಾರ ಕಾರ್ಯದಲ್ಲಿ ಇದ್ದಿದ್ದು. ಹಾಗಾಗಿ ಅನುಕಂಪ ಗಿಟ್ಟಿಸ್ಕೊಳ್ತಾರ, ರಾಜಕೀಯ ನಿವೃತ್ತಿ ಅಂತ ಕೂಡ ಅವ್ರು ಎಲ್ಲೂ ಹೇಳ್ಕೊಂಡಿಲ್ಲ. ಬಟ್ ಇದೇ ಅಸ್ತ್ರ ಪ್ರತಿಪಕ್ಷಗಳಿಗೆ ಸಿಕ್ಕಿತ್ತು. ಹಾಗಾಗಿ ನಿತೀಶ್ ಕುಮಾರ್ ಮತ್ತೆ 4ನೇ ಬಾರಿಗೆ ಸಿಎಂ ಆಗ್ತಾರಾ ಅಥವಾ ಹೊಸ ಮುಖ, ಹೊಸ ಪ್ರತಿಭೆ ತೇಜಸ್ವಿ ಯಾದವ್ ಸಿಎಂ ಸ್ಥಾನಕ್ಕೆ ಏರ್ತಾರಾ? ಇನ್ನು ಕರ್ನಾಟಕದಲ್ಲಂತೂ ಯಡಿಯೂರಪ್ಪ ಅವರು ಬಹಳಷ್ಟು ಪ್ರತಿಷ್ಠೆಯಾಗಿ ತಗೊಂಡಿದ್ರು congress ಅವರು. ಅದರಲ್ಲೂ DK brothers RR ನಗರದಲ್ಲಿ ನಾವು ನೋಡಿದ್ವಿ.
ಅದರಲ್ಲೂ ಅನುಕಂಪ ಅಂತ ಶರ್ಮಿತಾ ಹೇಳಿದ್ಮೇಲೆ ನಂಗೆ ನೆನಪಾಯ್ತು, ಶಿರಾದಲ್ಲಿ ಅನುಕಂಪ JDSಗೆ ಏನಾದರೂ ಕೆಲಸ ಮಾಡ್ಬಿಡುತ್ತಾ, ಉಳಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತಾ ಆ ಕ್ಷೇತ್ರವನ್ನ? ಇಲ್ಲ, ಆಡಳಿತ ಮಾಡ್ತಿರೋ ನಾವು BJPಯವರು, ಶಿರಾ ನಮ್ದೇ ಪಾಲು, ಅಲ್ಲಿಗಾಗಲೇ ನಮ್ಮ ಕಡೆ ಒಬ್ರು ಬಂದಿದ್ದಾರೆ, ಡಾಕ್ಟರ್ ಅವರು ಓದ್ಕೊಂಡ್ ಬಂದಿದ್ದಾರೆ, ಅಲ್ಲವ್ರು ಕೆಲಸ ಮಾಡ್ತಾರೆ ಅಂತ ಅವರು. ಇನ್ನೊಂದು ಕಡೆ ರಾಜರಾಜೇಶ್ವರಿ ನಗರ, ಆಡಳಿತ ಪಕ್ಷಕ್ಕೆ ಯಾವಾಗಲೂ ದೊಡ್ಡ ಮಟ್ಟದ ಪ್ರತಿಷ್ಠೆ ಇದ್ದೇ ಇರುತ್ತೆ. ಆದರೆ ಪ್ರತಿಪಕ್ಷದಲ್ಲಿ ಕೂತಿರುವಂಥ congress ದೊಡ್ಡ ಸವಾಲಂತೂ ಇದ್ದೇ ಇರುತ್ತೆ. ನಾವು ಸರ್ಕಾರದ ನ್ಯೂನತೆಯನ್ನು ಎತ್ತಿ ಹಿಡಿತೀವಿ, ನಾವು ಗೆಲ್ತೀವಿ ಅಂತ ಕಾಂಗ್ರೆಸ್ನವರು RR ನಗರದಲ್ಲೂ ಮತ್ತು ಶಿರಾದಲ್ಲೂ ಕೂಡ ಅಲ್ಲೂ ಅವರು ದೊಡ್ಡ ಮಟ್ಟದಲ್ಲಿ ಸವಾಲು ಒಡ್ಡಿದ್ದಾರೆ. JDSನವರಂತೂ ಒಂದ್ ಕಡೆ ಅವರೇ ಓಪನ್ ಆಗಿ ಹೇಳ್ಕೊಂಡ್ರು ಹಾಗೆ RR ನಗರ ಕಷ್ಟ ಇದೆ ಅಂತ ದೊಡ್ಡ ನಾಯಕರು ಹೇಳಿದ್ರು. ಆದರೆ ಇವತ್ತು ಅಲ್ಲಿನ ಕ್ಯಾಂಡಿಡೇಟ್ ಮಾತ್ರ ಇಲ್ಲ, ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಬಂದಿದೆ, ಗೆಲ್ಲೋದ್ ನಾನೇ ಅಂತ ಅವ್ರು ಹೇಳಕ್ ಶುರು ಮಾಡಿದ್ರು. ನ್ಯೂಸ್ 18 ಟೀಮ್ ಎಲ್ಲ ಮಾಹಿತಿಯನ್ನು ಕೊಡೋದಕ್ಕೆ ನಾವಂತೂ ಸಜ್ಜಾಗಿದ್ದೀವಿ. ಸದ್ಯಕ್ಕೆ ಬಿಹಾರ ಕರ್ನಾಟಕ By Election ನಲ್ಲಿ ಏನಾಗಬಹುದು ಅನ್ನೋದನ್ನು ಕೂಡ ನಾವು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತಿದ್ದೀವಿ. ಈ ಹೊತ್ತಿನ special by election Dangal Bihar
battle.
ಕರ್ನಾಟಕದ ಮಟ್ಟಿಗೆ ಬಂದ್ಬಿಡ್ತೀವಿ. ರಾಜರಾಜೇಶ್ವರಿ ನಗರ ಮತ್ತು ಶಿರಾ. ರಾಜರಾಜೇಶ್ವರಿ ತಾಯಿ ಆಶೀರ್ವಾದ ಯಾರಿಗೆ ಸಿಗುತ್ತೆ ನಾಳೆ? ಶಿರಾ ಶಿಖರವನ್ನೇರೋರು ಯಾರು ಅನ್ನೋದು ಈ ಕ್ಷಣ ನಮಗಿರುವಂತಹ ದೊಡ್ಡ ಕ್ವಶನ್ ಮಾರ್ಕ್. ಮೊದಲಿಗೆ ಬರ್ತಾ ಇದೆ breaking news. ನಾಳೆ ರಿಸಲ್ಟ್. ಈಗಲೇ ಎಲ್ಲಾ ಕಡೆ ಟೆನ್ಷನ್ ಅಂದ್ರೆ ಶುರುವಾಗಿದೆ. ಮುಖ್ಯಮಂತ್ರಿ ಯಡಿಯೂರಪ್ಪನವರು ಏನಾದರೂ ಈ ಮೂಲಕ ಗೆದ್ದು ಸೇಫ್ ಆಗ್ತಾರಾ? ಸಿದ್ದರಾಮಯ್ಯ ಕಡೆ, DK Shivakumar ಅವರ ಮಗದೊಂದು ಕಡೆ, ಅವರಿಬ್ಬರ ಪ್ರತಿಷ್ಠೆ ಏನಾದರೂ ಉಳ್ಕೊಳ್ಳುತ್ತಾ? ಏನಾಗುತ್ತೆ ದಳಪತಿಗಳ ಭವಿಷ್ಯ? RR Nagar ಮತ್ತು ಶಿರಾದಲ್ಲಂತೂ ಪೈಪೋಟಿ ಇದ್ದೇ ಇದೆ, ಅನುಮಾನ ಇಲ್ಲ. ಇದು ತ್ರಿಕೋನದ ಸ್ಪರ್ಧೆ. ಗೆಲ್ಲೋರು ಯಾರು? ಬೈ ಎಲೆಕ್ಷನ್ ನ ರಿಸಲ್ಟ್ ನತ್ತ ಇದೀಗ ಎಲ್ಲರ ಚಿತ್ತ. ಮೊದಲ breaking news. Let's go. ಒಂದು ರೀಕ್ಯಾಪ್ ಮಾಡೋಕೆ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ನಾವು. ಬೈ ಎಲೆಕ್ಷನ್ ನ ಈ breaking news ಅಲ್ಲಿ ರಾಜರಾಜೇಶ್ವರಿ ನಗರ ಚುನಾವಣೆಗೆ ಮುಂಚೆ ಮಾಡಿದಂತಹ ಕ್ಯಾಂಪೇನ್ಗಳೆಲ್ಲವೂ ಕಣ್ಮುಂದೆ ಬಂದ್ಬಿಡುತ್ತೆ. ಸ್ಟಾರ್ ಕ್ಯಾಂಪೇನರ್ಸ್ಗಳು ಮತ್ತು ಚುನಾವಣೆ ಸಂದರ್ಭದಲ್ಲಿ ರಾಜಕಾರಣಿಗಳಾಡಿದಂತಹ ಮಾತು, ಏಟಿಗೆ ಎದುರೇಟು ಎಲ್ಲವೂ ಕೂಡ. ಇನ್ನೇನು ಮತ ಹಾಕಿದ್ದಾಯ್ತು, ಆದರೆ ಅತಿ ಕಡಿಮೆ ಪರ್ಸೆಂಟೇಜ್ ಮತವನ್ನ ಬೆಂಗಳೂರಿನ ಭೌಗೋಳಿಕವಾಗಿ ಅತಿ ದೊಡ್ಡ ವಿಧಾನಸಭಾ ಕ್ಷೇತ್ರವಾಗಿರುವ ರಾಜರಾಜೇಶ್ವರಿ ನಗರದಲ್ಲಿ ಬಂದಿದೆ. ಗೊತ್ತಿಲ್ಲ ಯಾರ ಹಣೆ ಬರ ಹೇಗೆ ನಿರ್ಧಾರ ಆಗುತ್ತೆ ಅಂತ. ರಾಜರಾಜೇಶ್ವರಿ ನಗರ ಮತ್ತು ಶಿರಾ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಹೇಗೆ ಹೇಗೆ ನಡೀತಾ ಇದೆ ಅದರ ರಿಸಲ್ಟ್ ನಾಳೆ ಬೆಳಗ್ಗೆ 8 ಗಂಟೆಯಿಂದಂತೂ ಎಣಿಕೆ ಶುರುವಾಗುತ್ತೆ. ನಿಮ್ಮ ನ್ಯೂಸ್ 18 ಕನ್ನಡದಂತೂ ಬೆಳಗ್ಗೆ 6 ಗಂಟೆಯಿಂದ ನಾನು ಶರ್ಮಿತಾ ಅಂತೂ ಇದ್ದೇ ಇರ್ತೀವಿ.
ಫೈನ್. ಫಸ್ಟ್ಗೆ RR Nagar ಒಂದು ತಿಂಗಳಿಂದ ಯಾವ ತರ ಅಬ್ಬರದ ಪ್ರಚಾರ ಆಯ್ತು, ಏನೆಲ್ಲ ಪರಸ್ಪರ ವಾಕ್ ಸಮರಗಳು ನಡೀತು, ಕಣ್ಣೀರ್ ಹಾಕಿದ್ದು, ಸಿಂಪತಿ ಕ್ರಿಯೇಟ್ ಆಗಿದ್ದು ಎಲ್ಲವನ್ನು ಕೂಡ ನಾವು ನೋಡಿದ್ವಿ. ಸೊ ಮತ್ತೊಮ್ಮೆ ನಾವು ಅದೊಂದು ರೀಕ್ಯಾಪ್ ಮಾಡ್ಕೊಳ್ಳೋಣ, ಏನೇನ್ ಆಯ್ತು, ಯಾರ್ಯಾರ ಅಭ್ಯರ್ಥಿಗಳು ಹೆಂಗ್ ಪ್ರಚಾರ ಮಾಡಿದ್ರು ಅಂತ. ಅಫ್ಕೋರ್ಸ್ RR Nagar ಅಂತ ತಕ್ಷಣ ಇಡೀ ರಾಜ್ಯನೇ ತಿರುಗಿ ನೋಡಿತ್ತು, ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಫಸ್ಟ್ ಅಂತ. ಫಸ್ಟ್ congress ಇಂದ ಅಭ್ಯರ್ಥಿ ಘೋಷಣೆ ಆಯ್ತು, ಅದು ಕುಸುಮ ಅಂತ ಫೈನಲ್ ಆಯ್ತು. ಮುನಿರತ್ನ ಅವರಿಗೆ ಸ್ವಲ್ಪ ಟೆನ್ಷನ್ ಇತ್ತು, ಅಂದ್ರೆ ಅವ್ರಿಗೆ ಟಿಕೆಟ್ ಫೈನಲ್ ಅಂತ ಇದ್ರೂ ಕೂಡ ಅಧಿಕೃತವಾಗಿ ಆಗಿರ್ಲಿಲ್ಲ, ಹಾಗಾಗಿ ಸ್ವಲ್ಪ ಟೆನ್ಷನ್ ಅಲ್ಲಿ ಮುನಿರತ್ನ ಇದ್ರು. ಸೊ ಯಾವ ತರ ಅಬ್ಬರದ ಪ್ರಚಾರವನ್ನು ಮುನಿರತ್ನ ಮಾಡಿದ್ರು, ಸ್ಟಾರ್ ಗಳನ್ನೆಲ್ಲ ಕರೆಸಿದ್ರು, ಕ್ಯಾಂಪೇನ್ ಅಲ್ಲಿ ಅವ್ರು ಕರೆಸಿ ತಮ್ಮ ಪರವಾಗಿ ಮತಯಾಚನೆಯನ್ನ ಮಾಡಿದ್ರು. ಸೊ ಹಾಗಾಗಿ ಮತದಾರ ಇವ್ರ ಕೈ ಹಿಡಿದಿದಾನ ಇಲ್ಲ ಅನ್ನೋದು ನಾಳೆ ರಿಸಲ್ಟ್ ಅಲ್ಲಿ ಗೊತ್ತಾಗುತ್ತೆ. ಇನ್ನು ಕುಸುಮ ಅವರು ವೈಯಕ್ತಿಕ ವಾಗ್ದಾಳಿಗಳೆಲ್ಲ ನಡೀತು, ಗಂಡನನ್ನ ನೆನಪು ಮಾಡಿ ಕಣ್ಣೀರನ್ನು ಕೂಡ ಅವ್ರು ಹಾಕಿದ್ರು. ಸೊ ಈ ಅನುಕಂಪ ವರ್ಕೌಟ್ ಆಗುತ್ತಾ ಅನ್ನೋದನ್ನ ನೋಡ್ಬೇಕು. ಇನ್ನು JDS candidate Krishnamurthy ಅವರಲ್ಲೂ ಕೂಡ ಗೆಲ್ಲುವಂತ ವಿಶ್ವಾಸ ಇದೆ, ಬಟ್ ಮತದಾರ ಏನ್ ಮಾಡ್ತಾನೆ ಅನ್ನೋದನ್ನ ನಾಳೆ ನೋಡ್ಬೇಕಾಗತ್ತೆ. ಸೊ ಇದು RR ನಗರದ ಅಭ್ಯರ್ಥಿಗಳ ಒಂದು ಚಿತ್ರಣ.
ಎಸ್, ಇದು RR ನಗರದಲ್ಲಿದ್ದಂತಹ ಕಂಟೆಸ್ಟೆಂಟ್ಸ್ಗಳು ಯಾರ್ಯಾರು ಅಂತ ನಮ್ಮ ಜೊತೆ ಸ್ಟುಡಿಯೋದಲ್ಲಿ ಈಗ ಇಬ್ಬರು ಗೆಸ್ಟ್ಗಳಿದ್ದಾರೆ, ಜೊತೆಗೊಬ್ಬರು ಲೈವ್ ಅವರ ಮನೆಯಿಂದ ನಮ್ಮ ಜೊತೆ ಜಾಯಿನ್ ಆಗ್ತಿದ್ದಾರೆ. ಅವರ ಅಭಿಪ್ರಾಯಗಳನ್ನ ಈ ಕ್ಷಣ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ. ನಮ್ಮ ಜೊತೆ ಇದ್ದಾರೆ ಬಿಜೆಪಿಯ ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯೆ ಡಾಕ್ಟರ್ ತೇಜಸ್ವಿನಿ ಶ್ರೀ ರಮೇಶ್. ನಮಸ್ಕಾರ ಮೇಡಮ್, how are you? ಒಂದು ಮಂದಹಾಸ, ಅದು ಗೆಲುವಿನ ನಿರೀಕ್ಷೆಯ ಮಂದಹಾಸವೋ?
ಎಲ್ಲರಿಗೂ ಗೆಲುವಿನ ನಿರೀಕ್ಷೆ ಇರಲೇಬೇಕು. ಪಾಲಿಟಿಕ್ಸ್ ಅಲ್ಲಿ ಪ್ರತಿದಿನ ನಾವು ಇರ್ಬೇಕಂದ್ರೆ ಇದು ನಮ್ಗೆ ರೊಟೀನ್
ಟ್ರೂ ಟ್ರೂ, ಬಟ್ ಪ್ರತಿಷ್ಠೆ ಇದೆಯಲ್ಲ, ಆಡಳಿತ ಮಾಡ್ತಿರೋ ನಾವು ಗೆಲ್ಲೇಬೇಕು ಅನ್ನೋ ಪ್ರತಿಷ್ಠೆ ಇದ್ದೇ ಇರುತ್ತೆ.
ಅಭ್ಯಾಸ. ಪ್ರತಿಷ್ಠೆಗಿಂತ ಒಂದು ಕಮಿಟ್ಮೆಂಟ್ ಮತ್ತು ಒಂದು ಭರವಸೆ, ಒಂದು ಆಸೆ.
ಓಕೆ, ವೆಲ್ ಸೆಟ್. ಕಮಿಟ್ಮೆಂಟ್, ಭರವಸೆ ಮತ್ತು ಆಸೆ ಇದಿರಲೇಬೇಕು ಯಾವುದೇ ರಾಜಕೀಯ ಪಕ್ಷಕ್ಕಾದರೂ. ಅದನ್ನು ತುಂಬಾ ಪಾಸಿಟಿವ್ ಆಗಿ ಡಾಕ್ಟರ್ ತೇಜಸ್ವಿನಿ ಶ್ರೀ ರಮೇಶ್ ನಮ್ಮ ಮುಂದೆ ಇಟ್ಟಿದ್ದಾರೆ. ನಮ್ಮ ಜೊತೆ ಇರುವಂತಹ ಮಗದೊಬ್ಬ ಗೆಸ್ಟ್, ಅವರ ಹೆಸರು ಸೆಂಟ್ರಲ್ ರಾಜಕಾರಣವನ್ನ ಬಹಳ ಹತ್ತಿರದಿಂದ ತುಂಬಾ ವರ್ಷ ಬಲ್ಲವರು, AICC ವಕ್ತಾರರಾಗಿರೋರು, ಬಿಹಾರದ ಎಲೆಕ್ಷನ್ ಕೂಡ ನೋಡ್ತಿರ್ತಾರೆ, ಕರ್ನಾಟಕದಲ್ಲಿ ಎರಡೂ ಕಡೆ ಅವರಿಗೆ ದೊಡ್ಡ ಸವಾಲು, ಪ್ರತಿಪಕ್ಷದಲ್ಲಿ ಕೂತಿದ್ದಾರೆ ಶ್ರೀ ಬ್ರಿಜೇಶ್ ಕಾಳಪ್ಪನವರು. ನಮಸ್ಕಾರ ಸರ್, ಗುಡ್ ಈವ್ನಿಂಗ್, ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಸವಾಲು ಎಷ್ಟರ ಮಟ್ಟಿಗೆ ಈ ಬಾರಿ ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸ್ ತಂದುಕೊಟ್ಟಿದೆ ಬ್ರಿಜೇಶ್ ಸರ್?
ನೋಡಿ, ಪ್ರತಿ ಚುನಾವಣೆಯಲ್ಲಿ 2018ರಿಂದ BJP ಸೋತಿದೆ. ಮಧ್ಯಪ್ರದೇಶ ಆಗಲಿ, ರಾಜಸ್ಥಾನ ಆಗಲಿ, ಛತ್ತೀಸ್ಗಢ ಆಗಲಿ, ಅದಾದಮೇಲೆ ಪ್ರತಿಯೊಂದು ಚುನಾವಣೆ ಕೂಡ, ಸ್ಟೇಟ್ ಎಲೆಕ್ಷನ್ ಪ್ರತಿಯೊಂದು ಚುನಾವಣೆ ಕೂಡ ಸೋತಿದೆ. ಸೊ ಅದೇ ಥರ ಈ ಸತಿ ಕೂಡ ಸೇಮ್ ನಿರೀಕ್ಷೆ ಇಟ್ಕೋಬೋದು ಅಂತ ನಾನು.
congress ಗೆಲ್ಲುತ್ತೆ ಈ ಬಾರಿ ಅಂದ್ರೆ ನಿಮ್ಮ ನಿರೀಕ್ಷೆ ಇದ್ದೇ ಇದೆ.
ಹೌದು, ನೋ ನಿರೀಕ್ಷೆ ಅಲ್ಲ ಅದು, I think it's a valid expectation.
I come back to you sir. ಮೊದಲ ಮಾತು ಅದು ಬ್ರಿಜೇಶ್ ಸರ್ ಇಂದ, ಬ್ರಿಜೇಶ್ ಕಾಳಪ್ಪ ಅವರಿಂದ. ಮಗದೊಬ್ಬರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿರೋರು ಹಿರಿಯ ಪತ್ರಕರ್ತರು, ಅಫ್ಕೋರ್ಸ್ ಚುನಾವಣೆ ಸಮೀಕ್ಷೆಗಳಲ್ಲಿ ಬಹಳ ಪಳಗಿದಂತಹ ಪತ್ರಕರ್ತರವರು ಶ್ರೀ ದಿನೇಶ್ ಅಮೀನ್ಮಟ್ಟು ನಮ್ಮ ಜೊತೆ ಲೈವ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. Good evening sir, after long time ನಿಮ್ಮನ್ನ ನೇರವಾಗಿ ಹೀಗೆ ನೋಡೋಂಗಾಯ್ತು because of corona. But ಈ ಕೊರೋನಾ ಒಂದು ಕಡೆ, ಬೈ ಎಲೆಕ್ಷನ್ ಕ್ಯಾಂಪೇನ್ಗಳನ್ನ ನೋಡಿದ್ರಿ, ಈಗ ರಿಸಲ್ಟ್ ಹೊರಗೆ ಬರಬೇಕು, ಕೌಂಟ್ ಡೌನ್ ಅಂತೂ ಶುರುವಾಗಿದೆ. ನಿಮ್ಮ ಮೊದಲ ರಿಯಾಕ್ಷನ್, ಮೂರು ಪಕ್ಷ, ಒಂದ್ ಕಡೆ RR Nagar, ಇನ್ನೊಂದ್ ಕಡೆ sira, ಕರ್ನಾಟಕದ ಮಟ್ಟಿಗೆ ಮಾತಾಡೋದಾದ್ರೆ ಫಸ್ಟ್ ರಿಯಾಕ್ಷನ್.
ಕರ್ನಾಟಕದ ಈಗಾಗಲೇ ಮತಗಟ್ಟೆ ಸಮೀಕ್ಷೆಗಳು bjp ಪರ ಎರಡು ಕ್ಷೇತ್ರಗಳು ಇವೆ ಎನ್ನುವ ಒಂದು ಸೂಚನೆಯನ್ನು ಕೊಟ್ಟಿವೆ.
ಹಾ,
ಸಾಮಾನ್ಯವಾಗಿ ಈ ರೀತಿಯ ಒಂದೊಂದು ಕ್ಷೇತ್ರ, ಎರಡೆರಡು ಕ್ಷೇತ್ರ, ಮೂರು ಉಪಚುನಾವಣೆಗಳಲ್ಲಿ ಮತಗಟ್ಟೆ ಸಮೀಕ್ಷೆಗಳು ಸಾಮಾನ್ಯವಾಗಿ ಸತ್ಯಕ್ಕೆ ಹತ್ತಿರವಾಗಿ ಇರುತ್ತೆ.
ಓಕೆ.
ಅದರಿಂದ ನಾಳಿನ ಚುನಾವಣೆಯನ್ನ ಮತ್ತೆ ಫಲಿತಾಂಶವನ್ನ ಕಾದು ನೋಡ್ಬೇಕು.
ಬಟ್ ಎಷ್ಟೋ ಸರಿ ತರಕಲ ಮಲಕ ಆಗ್ಬಿಡುತ್ತಲ್ಲ ಸರ್, ಮುಖ್ಯ ಚುನಾವಣೆಗೂ ಮತ್ತು ಬೈ ಎಲೆಕ್ಷನ್ಗಳು ಎಷ್ಟೋ ಸರಿ ಉಲ್ಟಾ ಹೊಡೆದಿದ್ದೆಲ್ಲ ನೋಡ್ಬಿಟ್ಟಿದೀವಿ.
ಬಟ್ ಬಹಳ ಇಂಟ್ರೆಸ್ಟಿಂಗ್ ಆಗುತ್ತೆ.
ಹಾ, ನಂಜನಗೂಡು, ಗುಂಡ್ಲುಪೇಟೆ.
ಬಟ್ ಸಾಮಾನ್ಯವಾಗಿ ಏನಿರುತ್ತೆ ಅಂದ್ರೆ ಆಡಳಿತಾರೂಢ, ಹೌದು, ಆಡಳಿತಾರೂಢ ಪಕ್ಷಗಳೇ ಉಪಚುನಾವಣೆಯನ್ನು ಗೆಲ್ತೇವೆ ಅನ್ನೋದು ಒಂದು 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 ಪರಂಪರೆ ಇದೆ.
ಹಾ, ಹ್ಮ್
ಬಹಳ ಸಂದರ್ಭದಲ್ಲಿ ಆಗುತ್ತೆ. ಯಾರು ಆಡಳಿತಾರೂಢ ಪಕ್ಷದಲ್ಲಿ ಇರ್ತಾರೆ ಅವರಿಗೆ ಸಿಗುತ್ತೆ ಅಂತ.
ಹ್ಮ್
ಜನ ಬಹಳ ಜಾಗೃತರಾಗಿರ್ತಾರೆ, ಯಾಕಂದ್ರೆ ಅವರದೇ ಸರ್ಕಾರ ಇರುವುದರಿಂದ ನಮ್ಗೆ ಆ ಪಕ್ಷದ ಶಾಸಕರಿದ್ರೆ ನಮ್ಗೆ ಅನುಕೂಲ ಆಗುವ ಸಣ್ಣ ನಿರೀಕ್ಷೆ ಇರುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ಅಂದ್ರೆ ಎಲ್ಲಾ ಚುನಾವಣೆಗಳಲ್ಲಿ ಕೂಡ ಮತದಾರರು ಬಹಳ ಪಾರ್ಟಿ ಕಮಿಟೆಡ್ ಒಂದು ಪರ್ಸೆಂಟೇಜ್ ಇದ್ರೆ ಆ ಚುನಾವಣೆಯಲ್ಲಿಯೇ ಒಂದು ಡಿಸಿಷನ್ ತಗೊಳ್ಳೋ ಒಂದು ವರ್ಗದ ಮತದಾರರು ಇರ್ತಾರೆ.
ಹ್ಮ್ ಹಾ
ಅವರು ಫ್ಲೋಟಿಂಗ್ ಮತದಾರರು ಇರ್ತಾರೆ.
ಹ್ಮ್ ಹ್ಮ್
ಆ floating ಮತದಾರರು ಈ ರೀತಿಯ
But does Effect sir? ಮತದಾನದ ಪರ್ಸೆಂಟೇಜ್ ಕಡಿಮೆ ಆದಾಗ ಅದು ಆಡಳಿತ ಪಕ್ಷಕ್ಕೆ ಹೆಲ್ಪ್ ಆಗುತ್ತಾ?
ಅದರಿಂದ ಅದು ನೋಡಿ, ಸಾಮಾನ್ಯವಾಗಿ ನಮ್ಮಲ್ಲಿ ಗೊತ್ತಿದೆ, ಬಹಳ ಎಜುಕೇಟೆಡ್ ಕ್ಲಾಸ್ ಅರ್ಬನ್ ಇವರು ವೋಟ್ ಹಾಕ್ಲಿಕ್ಕೆ ಬರುದಿಲ್ಲ ಅಂತ. ರಾಜರಾಜೇಶ್ವರಿ ನಗರದಲ್ಲಿ ಆ ಒಂದು ಚಿಂತೆ ಬಹುಶಃ bjp ಅವರನ್ನು ಕಾಡ್ಲಿಕ್ಕೆ ಆಗ್ಬೋದು.
Let see sir, ನಿಮ್ಮ ರಿಯಾಕ್ಷನ್ ಹಾಗೆ ತಗೊಂಡು ನಾನು ತೇಜಸ್ವಿನಿ ಮೇಡಮ್ ಹತ್ರ ಹೋಗ್ತೀನಿ ನಾನು.
ಯಾಕೆಂದ್ರೆ
ಈ RR Nagar ಇದೆಯಲ್ಲ ಮೇಡಮ್, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅತಿ ಹೈ ಕ್ಲಾಸ್ ಜನ ಕೂಡ ಇದ್ದಾರೆ ಮತ್ತು ಕಡು ಬಡವರು ಕೂಡ ವಾಸ ಮಾಡ್ತಿದ್ದಾರೆ. ಅತಿ ಹೆಚ್ಚು ಸ್ಲಮ್ಗಳಿರೋ ಜಾಗ, ಸ್ಟಾರ್ಗಳಿರೋ ಜಾಗ, ಲೆವೆಲ್ ಪೀಪಲ್ ಎಲ್ಲರೂ ಇದ್ದಾರೆ. ನೀವು ಹೇಗೆ ಅನಲೈಸ್ ಮಾಡಿದಿರಿ?
ಇಲ್ಲ, ಬೇಸಿಕಲಿ ಅದು ನನ್ನ ಲೋಕಸಭಾ ಕ್ಷೇತ್ರದ ಭಾಗವೂ ಆಗಿತ್ತು.
ಹೌದು.
ರಾಜರಾಜೇಶ್ವರಿ ನಗರದಲ್ಲಿ bjpಗೆ ತುಂಬಾ ಪ್ರಬಲವಾದಂಥ ಹಿಡಿತ ಇದೆ, ಮತ್ತೆ ಸಪೋರ್ಟ್ ಇದೆ, ಮತ್ತೆ ಅಭಿವೃದ್ಧಿ ಕೆಲಸಗಳು ಜೊತೆಗೆ, ಮತ್ತೆ ನಮ್ಮ ಕ್ಯಾಂಡಿಡೇಟ್ ಜನಗಳ ಜೊತೆ, ಬಡವರ ಜೊತೆ ನೇರವಾಗಿ ತುಂಬಾ ಚೆನ್ನಾಗಿ ಸಂಪರ್ಕದಲ್ಲಿದ್ದಂಥವರು.
ಹ್ಮ್ ಹ್ಮ್
ಸೊ ಎಲ್ಲ ಫ್ಯಾಕ್ಟರ್ಸ್, ಮತ್ತೆ ಬೂತ್ ಮಟ್ಟದಲ್ಲಿ ನಮ್ಮ,
ಅಂದ್ರೆ ವ್ಯಕ್ತಿ ಓರಿಯೆಂಟೆಡ್ ಆಗಿ ನೋಡ್ತೀರಾ ನೀವು, ಪಕ್ಷ ಓರಿಯೆಂಟೆಡ್ ಆಗಿ RR Nagar?
ಅಲ್ಲ, ನಾನು ಮೊದಲೇ ಹೇಳಿದೆ, ಪಕ್ಷಕ್ಕೆ ಮೂಲಭೂತವಾಗಿ ತುಂಬಾ ಹಿಡಿತಾ ಇದೆ. ನಮ್ಮ ಪಕ್ಷ ಯಾವಾಗ್ಲೂ ಕೂಡ ಲೋಕಸಭಾ ಗೆಲ್ಬೇಕಾದ್ರೂ ಲೋಕಸಭಾದಲ್ಲೂ ಕೂಡ ರಾಜರಾಜೇಶ್ವರಿ ನಗರ, ಆನೇಕಲ್ಲು, ಬೆಂಗಳೂರು ಸೌತು ಹೆಚ್ಚಿನ ರೀತಿಯ ಕಾಂಟ್ರಿಬ್ಯೂಷನ್ ಮಾಡುತ್ತೆ, ಅಲ್ಲಿ ಲೀಡ್ ಹೆಚ್ಚು ಬರುತ್ತೆ. ಹಾಗೇನೆ ಅಭಿವೃದ್ಧಿ ಕೆಲಸಗಳು ಕೂಡ ನಾವು ಮಾಡಿದ್ದೀವಿ. ಮತ್ತೆ ನಮ್ದು ಒಂದು ಆರ್ಗನೈಸ್ಡ್ ಪೊಲಿಟಿಕಲ್ ಪಾರ್ಟಿ, ಬೂತ್ ಮಟ್ಟದಲ್ಲಿ ಕ್ಯಾಂಡಿಡೇಟ್ ಯಾರಾದ್ರೂ ಆಗ್ಲಿ, ಕ್ಯಾಂಡಿಡೇಟ್ ಆಗೋ ತನಕ ಕುತೂಹಲ ಅಷ್ಟೇ. ಅದಾದ್ಮೇಲೆ ನಾವು will go by ಕಮಲ ಅಷ್ಟೇ ಕಾಣೋದು ನಮ್ಗೆ.
ನನಗೆ ಈ ಮಾತು ಕೇಳಿಸ್ಕೊಂಡು ಇಂಟರ್ವ್ಯೂ ಮಾಡಲೇಬೇಕು ಅಂತ ಅನಿಸ್ತಾ ಇದೆ. Because why? Because ಆಗಲೇ ಬ್ರಿಜೇಶ್ ಸರ್ ನೆನಪಿಸ್ಕೊತಾ ಇದ್ರು, ಹಳೆ ಚುನಾವಣೆ ಒಂದೆರಡು ರೀಕ್ಯಾಪ್ ಮಾಡಿದ್ರು ಅವರು. ಎರಡು ನನ್ನ ನೆನಪಿರೋ ಹಾಗೆ ನಾನು ಕೂಡ ಚಾನಲ್ ನಿಂತು ಲೈವ್ ಮಾಡ್ಬೇಕಾದ್ರೆ I do remember 2008 ನಮ್ಗೆ ಗೊತ್ತಿರೋ ಹಾಗೆ BJP won the match, ಅಲ್ಲಂದ್ರೆ ಗೆದ್ರು ಅಲ್ಲಿ. ಈಗ IPL ನಡೀತಿರೋದ್ರಿಂದ ಮ್ಯಾಚ್ ಅಂತ ಬರ್ತಾ ಇದೆ, ಗೆದ್ರು ಅಲ್ಲಿ. ಅದಾದ್ಮೇಲೆ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ BJP ಹೇಳ ಹೆಸರಿಲ್ಲದ ರೀತಿಯಲ್ಲಿ ಥರ್ಡ್ ಪ್ಲೇಸ್ ಬಿದ್ರು, JDSಗೂ ಕೆಳಗೆ ಬಂದು ಬಿದ್ರು. ಮತ್ತೆ ಈಗ ನಡೀತಿರೋ ಚುನಾವಣೆಗೆ ಮತ್ತೆ BJP ಆ ಮೂಲಕ ಪಕ್ಷವಾಗಿ ಎದ್ದು ಬರುತ್ತೆ ಅಂತ ಅನಿಸ್ತಾ ಇದೆಯಾ ಅಂತ ಕೇಳಿದೆ.
ಇಲ್ಲ, ಖಂಡಿತ. ಈಗ ನೋಡಿ, ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದೆ, ಮೋದಿಜಿಯವರ ಒಂದು ಇಂಪ್ಯಾಕ್ಟ್ ಬೇರೆ ಇರುತ್ತೆ. ಕಾರ್ಯಕರ್ತರು ಪ್ರತಿ ಮನೆ ಮನೆಗೂ ಹೋಗಿ ಚುನಾವಣೆಗಳನ್ನ ಮಾಡಿದಂಥವ್ರು. ಬೆಂಗಳೂರು ಗ್ರಾಮಾಂತರದಲ್ಲೂ ಕೂಡ ರೂರಲ್ ನಮ್ಗೆ ಎಲ್ಲಿ ಹಿಡಿತ ಇರಲಿಲ್ಲ ಅಥವಾ ರೀಚ್ ಇರಲಿಲ್ಲ, ಅಲ್ಲೂ ಕೂಡ ಹೋಗೋದಕ್ಕೆ ಸಾಧ್ಯ ಆಯಿತು. ಅಂದ್ರೆ ನಾವು ಗೆಲ್ಲಲಿ ಸೋಲ್ಲಿ ಚುನಾವಣೆ ಎಲ್ಲವನ್ನೂ ಸೀರಿಯಸ್ ಮಾಡ್ತೀವಿ ಅನ್ನೋದಕ್ಕೆ 18ರ ಚುನಾವಣೆಯಲ್ಲಿ ನಾವು ಪ್ರತಿ ಕಡೆನೂ ಅಷ್ಟೇ ಶ್ರಮಪಟ್ಟು ಕೆಲಸ ಮಾಡಿದ್ವಿ. ಯಾಕಂದ್ರೆ ನಮ್ಮ ವೋಟ್ ಬ್ಯಾಂಕ್ ಇಂಪ್ರೂವ್ ಮಾಡ್ಕೊಳ್ಬೇಕು, ವೋಟ್ ಪರ್ಸೆಂಟೇಜ್ ಜಾಸ್ತಿ ಆಗ್ಬೇಕು. ಒಂದೇ ದಿನಕ್ಕೆ bjpಗೆ ನಿಮಗೆ ಗೊತ್ತಿದೆ, ಆಪ್ದೋ ಅಪನಾದೋ ಅಂತ ಹೇಳಿ ತಮಾಷೆ ಮಾಡಿದ್ದೆಲ್ಲ ಇದೆ. ಒಂದ್ ಕಾಲದಲ್ಲಿ ಎರಡೇ ಜನ ಸಂಸದರು ಭಾರತದ ಸಂಸತ್ನಲ್ಲಿದ್ದಾಗ. ಆದ್ರೆ ಒಂದು ವಿಶ್ವಾಸ, ದೃಢ ವಿಶ್ವಾಸ, ಹೊಸ ಸಿದ್ಧಾಂತ, ಕಠಿಣವಾದಂತ ಸಿದ್ಧಾಂತವನ್ನು ಇಟ್ಕೊಂಡಾಗ ಒಂದು ಐತಿಹಾಸಿಕವಾದಂತ ಒಂದು ಹಳೆ ಪಕ್ಷ congress ನ ಎದುರುಗಡೆ ಹೊಸ ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ಎಮರ್ಜ್ ಆಗ್ಬೇಕಾದ್ರೆ ದಶಕಗಳ ಗಟ್ಟಲೆ ತನ್ನದೇ ಆದ ಒಂದು ಕಠಿಣ ಪರಿಶ್ರಮ ಮತ್ತು ಪಯಣ ಇದೆ. ಹಾಗಾಗಿ ಹರೀಶ್, ನಮ್ಮ ಪೊಲಿಟಿಕಲ್ ಕಾರ್ಯಶೈಲಿ ಮತ್ತು ಬದ್ಧತೆ ಮತ್ತು ಅಪಾರವಾದಂತ ಕಾರ್ಯಕರ್ತರ ದಂಡು ಜೊತೆಗೆ ಇಲ್ಲಿಯೂ ನಮ್ಮ ಸರ್ಕಾರ ಇದೆ, ಕೇಂದ್ರದಲ್ಲಿಯೂ ನಮ್ಮ ಸರ್ಕಾರ ಇದೆ, ಜನಗಳ ಜೊತೆ ನಿರಂತರವಾಗಿ ನಮ್ಮ ಸ್ಕೀಮ್ಗಳ ಮೂಲಕ ನಾವು ಸಂಪರ್ಕದಲ್ಲಿ ಇದೀವಿ.
ಅಲ್ಲ, ಬ್ರಿಜೇಶ್ ಕಾಳಪ್ಪ ಸರ್, ಬಹುಶಃ DK brothers ಅದಕ್ಕೆ ಏನು ಅವ್ರು ತೇಜಸ್ವಿ ಮೇಡಮ್ ಹೇಳ್ತಾ ಇದ್ದಾರೆ, ತೇಜಸ್ವಿನಿ ಮೇಡಮ್ ಅದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ ಅನ್ಸುತ್ತಾ ನಿಮ್ಗೆ RR ನಗರದಲ್ಲಿ DK brothers?
ಆದ್ರಿಂದ
ನೋಡಿ, ಮೊದಲನೇದಾಗಿ RR Nagar ಯಾವತ್ತೂ ಕೂಡ BJPಯ ಒಂದು ಸೀಟ್ ಆಗಿರಲಿಲ್ಲ. ಅದು ಮುನಿರತ್ನ ಅವರು ಇವಾಗ ಆ ಕಡೆ ಹೋದ್ಮೇಲೆ ಸ್ವಲ್ಪ BJPನವರು ಸ್ವಲ್ಪ ಅದ್ರ ಬಗ್ಗೆ ನಿರೀಕ್ಷೆ ಇದೆ. ಬಟ್ RR ನಗರದಲ್ಲಿ ನೀವು ಚುನಾವಣೆಯಲ್ಲಿ ನೋಡೋದಾಗ DK brothers ಅಂತ ನೀವೇ ಹೇಳಿದ್ರಿ, ಇವಾಗ ಅವ್ರದ್ದು ತುಂಬ ದೊಡ್ಡ ಪ್ರಭಾವ ಇದೆ ಅಲ್ಲಿ. ಅಲ್ಲಿ ಏನಕ್ಕಂದರೆ ಇದು DK Suresh ಅವರ ಪಾರ್ಲಿಮೆಂಟ್ರಿ ಕ್ಷೇತ್ರ ಹೌದು.
ಹೌದು,
ಜೊತೆಗೆ ಅಲ್ಲಿ BJPಲಿ ಕೂಡ ಒಂದು ಒಡುಕಿದು ಕಾಣಿಸ್ತಾ ಇದೆ. ಏನಕ್ಕಂದರೆ ಅಲ್ಲಿ ಹಳೆ ಕ್ಯಾಂಡಿಡೇಟ್ ಯಾರಿದ್ರು, ಅದು ತುಳಸಿ ಮುನಿರಾಜು ಅವರು, ಅವರೇನು ಫೀಲ್ಡ್ಗೆ ಇಳಿದಂಗೆ ಕಾಣಿಸ್ಲಿಲ್ಲ, ಯಾರೂ ಕಾಣಲಿಲ್ಲ ಅವರು. ಸೊ ಇದೆಲ್ಲ ನೋಡುವಾಗ ಅಲ್ಲಿ ಒಳಗಡೆನೆ ಮನೆ ಮುರಿದೋಗಿರೋ ಪರಿಸ್ಥಿತಿಯಲ್ಲಿ ಖಂಡಿತವಾಗ್ಲೂ ನಮಗೆ ಒಂದು ನಿರೀಕ್ಷೆ ಇದೆ ಅಲ್ಲಿ.
ಸರ್, ಅದನ್ನು ರೀಫ್ರೇಮ್ ಮಾಡಿ ಕೇಳ್ತೀನಿ, ನನ್ನ ಸಹೋದ್ಯೋಗಿ ಕೇಳಿದ್ದನ್ನ. ಕರ್ನಾಟಕಕ್ಕೆ congress ನ ಹೊಸ ನಾಯಕತ್ವ ಏನ್ ಬಂತು, KPCC ಅಧ್ಯಕ್ಷರಾಗಿ DK Shivakumar ಏನ್ ಬಂದ್ರು, ಅವರು ಈ ಮೂಲಕ ಎದುರಿಸ್ತಾ ಇರುವಂತಹ ಚುನಾವಣೆ ಇದು. ಅವ್ರಿಗೊಂದು ಪ್ರತಿಷ್ಠೆ ಇದ್ದೇ ಇರುತ್ತೆ, ಈಗ ನನ್ನ ನಾಯಕತ್ವ ನಡೀತಾ ಇದೆ, ನಾನೀಗೇನು ಅಂತ ತೋರಿಸ್ಕೊಡ್ಬೇಕು ಅಂತ. ಅದು ಎಷ್ಟರ ಮಟ್ಟಿಗೆ ಆ ನ್ಯೂನ್ಯತೆಗಳನ್ನ ಎನ್ಕ್ಯಾಶ್ ಮಾಡ್ಕೊಳಕ್ ಸಾಧ್ಯ ಆಗುತ್ತೆ ಈ ಬಾರಿ ಅನ್ನೋದು ನನ್ನ ಪ್ರಶ್ನೆ ಸರ್.
ಇಲ್ಲ, ಸಾಧ್ಯ ತುಂಬ ಆಗುತ್ತೆ. ಯಾಕೆಂತ ಹೇಳಿದ್ರೆ ಆ್ಯಸ್ DK Shivakumar ಅವ್ರ ಬಗ್ಗೆ ನೀವು ನೋಡಿದ್ರೆ is a ಗೋಗೆಟರ್ ಅಂತ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಸೊ ಆ ಸಂದರ್ಭದಲ್ಲಿ ಇವತ್ತು ನೀವು ಈ ಚುನಾವಣೆ ನೋಡುವಾಗ ಅವ್ರಿಗೆ ಒಂದು ಎಕ್ಸ್ಟ್ರಾ ಒಂದು ಇದಿದೆ ಅಲ್ಲಿ, ನಾವು ಪ್ರೂವ್
ಹಾಂ ಸರ್.
ಹಿಡ್ತಾ
ಮಾಡಲೇಬೇಕು ಅಂತ. ಸೊ ಆ ಕಾರಣದಿಂದ ನಿಮಗೆ ಖಂಡಿತವಾಗ್ಲೂ ಅಲ್ಲಿ ರಾಜರಾಜೇಶ್ವರಿ ನಗರದಲ್ಲಿ ಏನೋ ಒಂದು ಇಂಪ್ಯಾಕ್ಟ್ ಆಗುತ್ತೆ ಅಂತ.
ಸರ್, ಹಲವಾರು ಬೆಳವಣಿಗೆಗಳನ್ನ ಪತ್ರಕರ್ತರಾಗಿ ನಾವೆಲ್ಲರೂ ಕೂಡ ಅಬ್ಸರ್ವ್ ಮಾಡ್ತಿರ್ತೀವಿ, ದಿನೇಶ್ ಅಮೀನ್ ಮಠ ಕೂಡ ಅಬ್ಸರ್ವ್ ಮಾಡಿರ್ತಾರೆ ಸರ್. ಅಫ್ಕೋರ್ಸ್ ಇಬ್ಬರೂ ನಾಯಕರಿಗೂ ಕೂಡ ಅವರವ್ರದೇ ಆದಂಥ ಪಕ್ಷ ಮತ್ತು ಪಕ್ಷದ ಸಿದ್ಧಾಂತ ಜೊತೆಗೆ ಗೆಲ್ಲುವ ನಿರೀಕ್ಷೆಗಳಂತೂ ಇದ್ದೇ ಇರುತ್ತೆ, ಕಾನ್ಫಿಡೆನ್ಸ್ನ ತೆಗೆದಾಕೋಕೆ ಸಾಧ್ಯನೇ ಇಲ್ಲ. But I just want to ask you sir, ಚುನಾವಣೆಗೆ ಮುಂಚೆ ತಂಡೋಪತಂಡವಾಗಿ ಒಂದು ಪಕ್ಷವನ್ನು ಬಿಟ್ಟು ತುಂಬಾ ಜನ ಇನ್ನೊಂದು ಪಕ್ಷಕ್ಕೆ ಸೇರ್ಬಿಡ್ತಾರೆ. ಅಂತಹ ಸಂದರ್ಭಗಳು ಈಗ ಬೈ ಎಲೆಕ್ಷನ್ ಟೈಮ್ನಲ್ಲಿ ಅವೆಲ್ಲವೂ ವರ್ಕ್ ಆಗ್ಬಿಡುತ್ತೆ, ಇನ್ನೊಂದು ಪಕ್ಷಕ್ಕೆ ಅದು ದೊಡ್ಡ ಮಟ್ಟದ ಗೆಲುವು ತಂದು ಕೊಟ್ಬಿಡುತ್ತೆ ಅನ್ನುವ ಅನಾಲಿಸಿಸ್ ಕೆಲಸ ಮಾಡುತ್ತಾ ಸರ್ ಈ ಬಾರಿ? Because ಆ ಬದಲಾವಣೆ ನೋಡಿದೀವಿ ನಾವು.
ಅದೇ ರಾಜರಾಜೇಶ್ವರಿ ನಗರದಲ್ಲಿ ನೀವು ಹೇಳಿದ ಅಂಶವನ್ನು ಗಣನೆ ತಗೊಳ್ಬೇಕಾಗುತ್ತೆ.
ಹಾಂ ಹಾಂ ಸರ್.
ಯಾಕಂದ್ರೆ ಮುನಿರತ್ನ ಅವರಿಗೆ ಮತ್ತೆ ಟಿಕೆಟ್ ತಗೊಳ್ಬೇಕಾದ್ರೆ ಏನೆಲ್ಲ ಕಸರತ್ತು ಮಾಡ್ಬೇಕಾಯಿತು ಕೊನೆ ಕ್ಷಣದವರೆಗೆ ಎನ್ನುವುದು ನಮ್ ಗಮನಕ್ಕೆ ಇದೆ.
ಹಾಂ
ಅದರ ನಂತರನು ಬಹಳಷ್ಟು ಮಂದಿ ಭಾರತೀಯ ಜನತಾ ಪಕ್ಷದವರು ನಾವು ಪಕ್ಷಕ್ಕಾಗಿ ವೋಟ್ ಕೇಳ್ತಾ ಇದ್ದೇವೆ, ಅಭ್ಯರ್ಥಿಗಾಗಿ ವೋಟ್ ಕೇಳ್ತಾ ಇಲ್ಲ ಎನ್ನುವುದನ್ನು ಹೇಳಿರುವುದು ನಿಜ.
ಹ್ಞೂ
ಅದರ ಜೊತೆಗೆ ಮೊನ್ನೆ ಕಡಿಮೆ ಮತದಾನ ಆಗಿದಾಗ ಸಾಮಾನ್ಯವಾಗಿ ಅರ್ಬನ್ ಮತ್ತು ಎಜುಕೇಟೆಡ್ ವೋಟರ್ಸ್ ಬಿಜೆಪಿಯ ವೋಟರ್ಸ್ ಅನ್ನುವ ಒಂದು ಸಾಮಾನ್ಯ ಅಭಿಪ್ರಾಯ ಇದೆ. ಅದರಲ್ಲಿ ಎಕ್ಸೆಪ್ಷನ್ಸ್ ಗಳು ಇರುತ್ತೆ. ಕಡಿಮೆ ವೋಟ್ ಆದಾಗ ಬಹಳ ಮಂದಿ ವೋಟಿಂಗ್ಗೆ ಬರ್ಲಿಲ್ವಾ ಎನ್ನುವ ಒಂದು ಆತಂಕ ಬಹುಶಃ bjp ಅಭ್ಯರ್ಥಿ ಮತ್ತು ನಾಯಕರನ್ನು ಕಾಡ್ತಾ ಇರುವುದು ನಿಜ, ಅದರಲ್ಲಿ ಗುಟ್ಟೇನಿಲ್ಲ. ಆದ್ರೆ RR ನಗರದಲ್ಲಿ ವೈಯಕ್ತಿಕವಾಗಿ ಮುನಿರತ್ನ ಅವರು ತನ್ನ ಕೆಲಸದ ಮೂಲಕ ಜನಪ್ರಿಯತೆಯನ್ನು ಗಳಿಸಿದವರು, ಇದು ಕೂಡ ಸತ್ಯ. ಬಹುಶಃ ಕೊರೋನಾ ಬರದೇ ಇದ್ದಿದ್ರೆ, ಅದಕ್ಕಿಂತ ಮೊದಲು ಚುನಾವಣೆ ಆಗಿದ್ರೆ ಈ ಚುನಾವಣೆ ಬೇರೆ ರೀತಿಯಲ್ಲಿ ನಡೀತಿತ್ತ ಏನು. ಬಹುಶಃ ಕೊರೋನಾ ಸಂದರ್ಭವನ್ನ ಆ ಶಾಸಕರು ಬಹಳ ಸದುಪಯೋಗ ಪಡಿಸಿಕೊಂಡರು ಎನ್ನುವ ಅಭಿಪ್ರಾಯ ಆ ಕ್ಷೇತ್ರದಲ್ಲಿ ಇದೆ, ಅದು ನಿಜ ಕೂಡ. ಅದರಿಂದ ಕೆಲವು ಇನ್ನೊಂದು ಆಗ್ಲೇ DK brothers ಬಗ್ಗೆ ಬಂತು, ಇದ್ರ ಅಲ್ಲಿಯ congress ಕ್ಯಾಂಡಿಡೇಟ್ ಒಂಥರ ಪ್ರಾಕ್ಸಿ ತರ ಇದ್ದಾರೆ, ಅದು Munirathna versus DK brothers ಎನ್ನುವುದರಾಗಿದೆ. ಯಾಕಂದ್ರೆ DK Suresh ಅವರ ಕಾನ್ಸ್ಟಿಟ್ಯೂಯೆನ್ಸಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಆ ಒಂದು ಕ್ಷೇತ್ರದಲ್ಲಿ ಮಾತ್ರ congress ಗೆದ್ದಿದೆ. ಅದರಿಂದ ಅವರು ಅಲ್ಲಿಯ ತನ್ನ ಹಿಡಿತವನ್ನ ಬಿಟ್ಕೊಡ್ಲಿಕ್ಕೆ ಬಹುಶಃ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಏನು ಅಂತ ಒಂದು ವಾತಾವರಣ ಎಲ್ಲ ಇದೆ.
ಬಟ್ DK ಸುರೇಶ್ ಅವರ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯು ಅದಾಗಿರೋದ್ರಿಂದ ಆ ಭಾಗದಲ್ಲಿ ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ congress ಅಷ್ಟೊಂದು ಓಟ್ ಬಂದಿಲ್ಲ ಅನ್ನೋದು ಕೂಡ ಗಮನಿಸಬೇಕಾದ ಅಂಶ.
ಹೌದು.
I come back to
Harish, ನನಗೆ with due respect to Brijesh, ಈಗ DK brothers ತಮ್ಮ ಪ್ರಭಾವವನ್ನ ಬಳಸಿ ಅಲ್ಲಿ ಗೆಲ್ತಾರೆ, ಗೆಲ್ಲೋ ಶಕ್ತಿ ಇದೆ ಅಂತ ಹೇಳೋದಾದ್ರೆ, ಅವರು ಇಡೀ ರಾಜ್ಯಕ್ಕೆ ಇವತ್ತು ಅಧ್ಯಕ್ಷರಾಗಿದ್ದಾರೆ DK ಅವರು, ಮತ್ತು 7 ಸಾರಿ ಗೆದ್ದಿರುವಂತ ಒಬ್ಬ ಹಿರಿಯ ನಾಯಕರಾಗಿದ್ದಾರೆ.
please.
ಅವರ ಸ್ವಂತ ಜಿಲ್ಲೆ ರಾಮನಗರದಲ್ಲಿ ಅವರ ಸಾಮರ್ಥ್ಯ ಪರೀಕ್ಷೆಗೆ ಯಾಕೆ ಒಳಗಾಗ್ಲಿಲ್ಲ? ಅವರ ಕ್ಷೇತ್ರ ಬಿಟ್ಟು ಬೇರೆ ಕಡೆ ಗೆಲ್ಲೇ ಇಲ್ಲ. ಅವರ ಜಿಲ್ಲೆ ಬಗ್ಗೆ ಮಾತ್ರ ಮಾತನಾಡ್ತಿದ್ದೀನಿ ನಾನು, ಬೇರೆಲ್ಲ ತಗೊಳ್ಳಲ್ಲ, ಈ ಸಮಯ ವ್ಯರ್ಥ ಮಾಡೋದಿಲ್ಲ. ಸೊ ನನಗೇನು ಅವರ ಅಷ್ಟು ಪ್ರಭಾವ ಎಲ್ಲೂ ಕಾಣ್ಲಿಲ್ಲ ಅಂತಕ್ಕಂಥದ್ದು, ಅಲ್ಲೂ ಕೂಡ JDS ಜೊತೆ ಹೊಂದಾಣಿಕೆ ಮಾಡಿಕೊಂಡು ಒಂದು ಮ್ಯಾಚ್ ಫಿಕ್ಸ್ ರೀತಿಯಲ್ಲಿ ಕನಕಪುರ ಗೆಲ್ತಾ ಇದ್ದಾರೆ ಎನ್ನುವಂತ ಮಾತು ಜನಜನಿತ. ಇನ್ನು ರಾಜರಾಜೇಶ್ವರಿ ನಗರಕ್ಕೆ ಬಂದ್ರೆ ಅವರ ವಿದ್ಯಾಸಂಸ್ಥೆಗಳು, ಅವರ ವ್ಯವಹಾರ ಎಲ್ಲ ಅಲ್ಲಿ ಇದೆ. ಈಗ ಮುನಿರತ್ನ ಅವರು ದಿನೇಶ್ ಹೇಳ್ತಾ ಇದ್ರು, ಸತ್ಯ ಅದು. ಕೊರೋನಾ ಬಂದಾಗ ಸದುಪಯೋಗ ಅನ್ನೋದಕ್ಕಿಂತ 3 ತಿಂಗಳ ಕಾಲ ಬಡವರಿಗೆ ಅನ್ನ ಆಹಾರ ನೋಡುವಂತಹದ್ದು, ರೀಚ್ ಆಗ್ತಕ್ಕಂಥದ್ದು, ವಿಶೇಷವಾಗಿ ತುಂಬಾ ಸ್ಲಮ್ಸ್ ಇದೆ ಅಲ್ಲೆಲ್ಲ ಕೂಡ.
ಹೌದು, ತುಂಬಾ ಇದೆ.
ಮತ್ತೆ ಆವಾಗ ಮಾತ್ರ ಅಲ್ಲ, MLA ಆಗಿದ್ದಾಗ್ಲೂ ಕೂಡ ಯಾವುದೇ ಮನೆಗೆ ಒಂದು ನಲ್ಲಿ ನೀರು ಬಂತಾ ಇಲ್ವಾ ಅಂತ ಅಂದ್ರೆ ಅವರ ಕಾರ್ಯಶೈಲಿ ಬಗ್ಗೆ ಖಂಡಿತ ಎಲ್ಲರಿಗೂ ಒಂದು, ನಾವು ಅವ್ರು ಯಾರೇ ಆಗಿರ್ಲಿ ನಾವು ಅದನ್ನ ಮೆಚ್ಚಬೇಕಾಗತ್ತೆ. ನಂಬರ್ 2, ದಿನೇಶ್ ಇನ್ನೊಂದು ಪಾಯಿಂಟ್ ಅನ್ನು ಹೇಳಿದ್ರು, ಅಂದ್ರೆ ಬಿಜೆಪಿಯಲ್ಲಿ ಸ್ವಲ್ಪ ಬ್ರಿಜೇಶ್ ಕೂಡ ಅದನ್ನ ಟಚ್ ಮಾಡಿದ್ರು. ನಮ್ಮ ತುಳಸಿ ಮುನಿರಾಜುಗೌಡ ಕೂಡ ಅಲ್ಲಿ ಹೆಚ್ಚು ಕಾಣ್ಲಿಲ್ಲ ಅನ್ನೋ ತರ ಅಂತ ಒಂದು ಮಾತನ್ನ ಅವ್ರು ಹೇಳಿದ್ರು.
ಆ ಭಿನ್ನಮತ ಒಡಕೆ ಎಫೆಕ್ಟ್.
ಈಗ ತುಳಸಿ ಮುನಿರಾಜು ಹಿಂದೆ ಕ್ಯಾಂಡಿಡೇಟ್ ಆಗಿದ್ದಂಥವ್ರು 2ನೇ ಸ್ಥಾನದಲ್ಲಿ ಇದ್ವಿ. ಅವರದೇ ಅಂಶಗಳ ಆಧಾರದ ಮೇಲೆ ನಾನು ವಾದವನ್ನ ಮಂಡಿಸ್ತೀನಿ.
ಕರೆಕ್ಟ್.
ನಮ್ಮ ತುಳಸಿ ಮುನಿರಾಜು bjp ಕ್ಯಾಂಡಿಡೇಟ್ ಆಗಿದ್ದಾಗ bjp 2ನೇ ಸ್ಥಾನ, ಮುನಿರತ್ನ ಅವರು ಗೆದ್ದಾಗ ಇವತ್ತು ಮುನಿರತ್ನನೇ ನಮ್ ಕ್ಯಾಂಡಿಡೇಟ್ ಆಗಿದ್ದಾರೆ. We are breaking Congress vote. ಮತ್ತೆ ಬಡವರು ನಮ್ಮ ಪರವಾಗಿದ್ದಾರೆ. ಜೊತೆಗೆ ನಮ್ಮ ಬಿಜೆಪಿನಲ್ಲಿ ನಾನು ಹೇಳಿದ್ನಲ್ಲ, ಒಮ್ಮೆ ತೀರ್ಮಾನ ಹೌದು, ಅದ್ ಮೆಚ್ಕೊಳ್ಬೇಕು ನೀವು. ಒಬ್ಬ ಕ್ಯಾಂಡಿಡೇಟ್ಗೆ ಮುನಿರತ್ನ ಅವರು ಬಂದ್ರೂ ಕೂಡ ಕೊನೆಯ ತನಕ ನಮ್ಮ ಅಭ್ಯರ್ಥಿಗೆ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಕನ್ವಿನ್ಸ್ ಮಾಡಿನೇ ಹೈಕಮಾಂಡ್ ಟಿಕೆಟ್ ಅನ್ನ ಕೊಟ್ಟಿದ್ದು, ಅಲ್ಲಿವರೆಗೂ ಸಮಾಧಾನವಾಗಿರ್ಬೇಕಾಗತ್ತೆ.
ಒಂದೊಂದು ಚಿಕ್ಕ ಬ್ರೇಕ್ ಬರ್ತಾ welcome back to ನಿಮ್ಗೆ ಮಾತಾಡೋಕೆ ಅವಕಾಶ ಇದ್ದೇ ಇದೆ. ಶ್ರೀ ಡಾಕ್ಟರ್ ತೇಜಸ್ವಿನಿ ರಮೇಶ್ ನಮ್ಮ ಜೊತೆ ಇದ್ದಾರೆ ಮತ್ತು ಬ್ರಿಜೇಶ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ, ದಿನೇಶ್ ಅಮೀನ್ ಮಟ್ಟು ಕೂಡ ನಮ್ಮ ಜೊತೆ ಇದ್ದಾರೆ. ಅಫ್ಕೋರ್ಸ್
ಎಸ್, ನಾಳೆ ಬಿಗ್ ಡೇ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಆಗದಿರೋದು By Election ಫಲಿತಾಂಶ, ಇನ್ನು ಬಿಹಾರ ಚುನಾವಣಾ ಫಲಿತಾಂಶ ಏನಿರುತ್ತೆ ಅಂತ ಒಂದು ಕುತೂಹಲ ಅಂತೂ ಇದ್ದೇ ಇರುತ್ತೆ. ಇಡೀ ದೇಶನೇ ಅದ್ರ ಕಡೆ ನೋಡ್ತಾ ಇದೆ. ಇನ್ನು ಮಧ್ಯಪ್ರದೇಶದಲ್ಲಿ ಸರ್ಕಾರ ಭವಿಷ್ಯ ನಿರ್ಧರಿಸುವಂತ ಚುನಾವಣೆ ಅಂದ್ರೆ ಇಲ್ಲಿ ನೋಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಏನೇನಾಗುತ್ತೆ ಬೇರೆ ಬೇರೆ ಈಗ ಅಪ್ಕಮಿಂಗ್ ಸ್ಟೇಟ್ಗಳಲ್ಲಿ ವಿಧಾನಸಭೆ ಎಲೆಕ್ಷನ್ ಆಗುತ್ತಲ್ಲ ಅಲ್ಲೆಲ್ಲ. ಇನ್ನು ಕರ್ನಾಟಕದಲ್ಲಿ ಏನ್ ಎಫೆಕ್ಟ್ ಬೀರೋದಿಲ್ಲ ಈ By Election ಇಂದ, ಆದ್ರೆ ಪ್ರತಿಷ್ಠೆಯ ಫೈಟ್ ಅಂತೂ ಅಫ್ಕೋರ್ಸ್ ಇದ್ದೇ ಇರುತ್ತೆ. ಇಡೀ ದೇಶದ ರಾಜಕಾರಣ ನಾಳೆ ಎಲೆಕ್ಷನ್ ಕೌಂಟಿಂಗ್ ನತ್ತ ಈಗ ನೆಟ್ಟಿದೆ. ಈ ಎಲ್ಲದರ ಚಿತ್ರಣ ಕೊಡೋದಕ್ಕೆ ನಾವೆಲ್ಲರೂ ಅಂದ್ರೆ ನ್ಯೂಸ್ 18 ಟೀಮ್ ಕೂಡ ರೆಡಿ ಆಗಿದೆ. ಸೊ ಇನ್ನಷ್ಟು ಚರ್ಚೆ ಮಾತುಕತೆ ಮುಂದುವರಿಯುತ್ತೆ, ಒಂದು ಬ್ರೇಕ್ ಆದ್ಮೇಲೆ.